ಜನತೆ ಪರವಾಗಿ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತಿನ ದಿವಸ ಸಂವಿಧಾನ ಪೀಠಿಕೆಯನ್ನು ಓದಿ, ಹಾಗೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರನ್ನ ಈ ಒಂದು ಕೊಡತಿ ಗ್ರಾಮ ಪಂಚಾಯಿತಿಗೆ ಅದ್ಧೂರಿಯಾಗಿ ಹೆಣ್ಣು ಮಕ್ಕಳು ಕಳಸ ಹೊತ್ತು ಮತ್ತು ಬೈಕ್ ರ್ಯಾಲಿಯಲ್ಲಿ ಗಂಡು ಮಕ್ಕಳು ಎಲ್ಲ ಸಾರ್ವಜನಿಕರು ಎಲ್ಲ ಸೇರಿ ನನ್ನ ಕೊಡತಿ ಗ್ರಾಮ ಪಂಚಾಯಿತಿಗೆಲ್ಲ ಕರ್ಕೊಂಡು ಬಂದಿದ್ದಾರೆ. ಅವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬ್ರಿಗೆ ಎಲ್ಲ ನಮ್ಮ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರ ಪರವಾಗಿ ಶುಭ ಎಲ್ಲರಿಗೂ ಶುಭಾಶಯ ಹೇಳ್ತೀನಿ. ಹಾಗೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಹೆಣ್ಣು ಮಕ್ಕಳ ಜನ್ಮನ ಸಾರ್ಥಕಗೊಳಿಸಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರಿಗೆ ನನ್ನ ನಮನಗಳನ್ನು ಅರ್ಪಿಸುತ್ತೇನೆ. ಹಾಗೆ ಹೆಣ್ಣು ಮಕ್ಕಳ ಉದ್ಧಾರಕ್ಕಾಗಿ ಮೀಸಲಾತಿ ತಗೊಂಬಂದು ಕೊಟ್ಟವರು, ಹಾಗೆ ಹೆಣ್ಣು ಮಕ್ಕಳನ್ನ ಬದುಕಲ್ಲಿ ಬೆಳಕಾಗಿ ಬಂದವರು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು. ಅವರಿಗೋಸ್ಕರ ನಮ್ಮ ಎಲ್ಲ ಹೆಣ್ಣು ಮಕ್ಕಳ ಪರವಾಗಿ ನನ್ನ ನಮನಗಳನ್ನು ಸ ಅರ್ಪಿಸುತ್ತೇನೆ. ಹಾಗೆ ಇಡೀ ನಮ್ಮ ಪಂಚಾಯಿತಿಯಲ್ಲಿ ಎಲ್ಲರೂ ಸೇರಿ ಅದ್ಧೂರಿಯಾಗಿ ಹಬ್ಬದ ಆಚರಣೆಯಲ್ಲಿ ಆಚರಣೆ ಮಾಡಿದ್ದೀವಿ ನಾವೆಲ್ಲರೂ. ಎಲ್ರಿಗೂ ಕೃತಜ್ಞತೆಗಳು. ಹಾಗೂ ನನ್ನ ಉಪಾಧ್ಯಕ್ಷರುಗಳಿಗೂ ನಮ್ಮ ಸದಸ್ಯರುಗಳಿಗೂ ನಮ್ಮ ಸಾಥ್ ಕೊಟ್ಟ ಎಲ್ಲ ನಮ್ಮ ಅಣ್ಣ ತಮ್ಮಂದ್ರಿಗೂ ಅಕ್ಕ ತಂಗಿಯರುಗಳಿಗೂ ಎಲ್ರಿಗೂ ನನ್ನ ಕೃತಜ್ಞ ಕೃತಜ್ಞತೆಗಳು.
ಏನು ಈ ದಿನ ನಾವು ಸಂವಿಧಾನದ ಜಾಗೃತಿ ಜಾಥವನ್ನು ನಮ್ಮ ಕೊಡತಿ ಗ್ರಾಮ ಪಂಚಾಯತಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಆಗಮಿಸಿತು. ಬೆಳಗ್ಗೆ ಸುಮಾರು ಒಂಬತ್ತುವರೆಯಿಂದ ಹನ್ನೆರಡುವರೆವರೆಗೂ ಬಹಳ ವಿಜೃಂಭಣೆಯಾಗಿ ಏನು ಸಂವಿಧಾನ ಸಂವಿಧಾನ ನಾವೆಲ್ಲರೂ ಸಂವಿಧಾನದಲ್ಲಿ ಅಡಿಯಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದನ್ನು ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕರು, ನಮ್ಮ ಸದಸ್ಯರು, ಮುಖಂಡರುಗಳು, ಎಲ್ಲ ಸಾರ್ವಜನಿಕರು ಪ್ರೂವ್ ಮಾಡಿದ್ದಾರೆ. ಹೇಗಪ್ಪ ಅಂದರೆ ಇದರಲ್ಲಿ ಜಾತಿ ಭೇದ, ಕೀಳು ಮೇಳು ಏನೂ ತೋರದೆ ಎಲ್ಲರೂ ಸಕಲ ಸಿದ್ಧತೆಗಳನ್ನು ಅವರವರೇ ಮಾಡ್ಕೊಂಬಂದು ನಾವೆಲ್ಲರೂ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇದ್ದೀವಿ ಅಂತ ನಮ್ಮ ಕೊಡತಿ ಗ್ರಾಮ ಪಂಚಾಯಿತಿಯಿಂದ ಪ್ರೂವ್ ಮಾಡಿದ್ದೀವಿ, ಸಾಬೀತುಪಡಿಸಿದ್ದೀವಿ. ಅದಕ್ಕೆ ಈ ಸಂವಿಧಾನದ ಜಾಥವನ್ನು ಇನ್ನೂ ವಿಜೃಂಭಣೆಯಿಂದ ನಾನಾ ಕಡೆಗಳಲ್ಲಿ ನಡೀತಾ ಇದೆ. ನಮ್ಮ ಪಂಚಾಯಿತಿಲೂ ವಿಜೃಂಭಣೆಯಿಂದ ನಡೀತೆ ನಡೆಸಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ಸಾರ್ವಜನಿಕರು ಎಲ್ಲರೂ ನಾನು ಭೀಮನ ನಮನಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಜೈ.
ಸಾಬ ಸಾಹ ಬಾಬಾ ಅಂಬೇಡ್ಕರ್ ಅವರು ಸಂವಿಧಾನ ಶಿಲ್ಪಿ ಅಂತ ಏನು ಕನಸ್ಕೊಂಡ್ರು ಅಂದರೆ, ಮೊದಲು ನಮಗೆ ಸ್ವತಂತ್ರ ಪೂರ್ವ ತುಂಬ ಶೋಷಣೆ ಇತ್ತು, ಸಮಾನತೆ ಇರಲಿಲ್ಲ, ಮೇಲು ಕೀಳು, ಬಡವ ಬಲ್ಲಿದ ಈ ಏನು ಧೋರಣೆ ಇತ್ತು. ಆ ಧೋರಣೆ ಸ್ವತಂತ್ರ ನಮಗೆ ಬಂದ ಮೇಲೆ ಸಂವಿಧಾನವನ್ನು ರಚಿಸುವಂಥ ಪ್ರಮುಖ ವ್ಯಕ್ತಿಯಾಗಿ ಬಾಬಾ ಸಾಹೇಬ ಸಾಹೇಬ್ ಅಂಬೇಡ್ಕರ್ ಅವರ ಕೈಗೆ ಬಂತು. ಆವಾಗ ಎಲ್ಲ ಜನಾಂಗಕ್ಕೂ ಇಲ್ಲಿ ಕೆಲವರು ಅಂದ್ಕೊಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿರೋದು ಒಂದೇ ಜನಾಂಗಕ್ಕೆ ಅಂತ.
ಅದು ಶುದ್ಧ ಸುಳ್ಳು. ಆ ಸಂವಿಧಾನವನ್ನು ಓದಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. ಇಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಎಲ್ಲ ಜನಾಂಗಕ್ಕೂ ಮೇಲು ಕೀಳು ಇರಬಾರ್ದು, ಎಲ್ಲ ಸಮಾನವಾಗಿ ಬದುಕಬೇಕು, ಎಲ್ಲರಿಗೂ ಸಮಾನವಾದಂಥ ವಿದ್ಯೆ ಸಿಗಬೇಕು, ಸೂರು ಸಿಕ್ಕಬೇಕು, ನೀರು ಸಿಗಬೇಕು, ಬಟ್ಟೆ ಸಿಗಬೇಕು, ಎಲ್ಲರೂ ಸಮಾನವಾಗಿ ಬದುಕಬೇಕು. ಮೇಲು ಕೀಳು ಅಂದಿರ ಭಾರತವನ್ನು ಒಂದು ಶಾಂತಿಯ ತೋಟದತ್ತ ಜ ಇಡೀ ಪ್ರಪಂಚದಲ್ಲಿ ಪ್ರಮುಖವಾದ ಸ್ಥಾನಕ್ಕೆ ಕೊಂಡೊಯ್ಯಬೇಕು ಅಂತ ಅವರು ತುಂಬ ಶ್ರಮಪಟ್ಟು ಎಲ್ಲ ಸಹೋದ್ಯೋಗಿಗಳಿಂದ ಸೇರಿ ಸಂವಿಧಾನವನ್ನು ಭಾರತಕ್ಕೆ ಕೊಟ್ಟರು. ಆ ಭಾರತದ ಸಂವಿಧಾನದ ಅಡಿನಲ್ಲಿ ಪ್ರತಿಯೊಬ್ಬರು ನಾವು ನಡೆಯೋಣ ಅಂತ ಆಶಿಸ್ತಾ ಇಲ್ಲಿ ಎಲ್ಲ ಸಾರ್ವಜನಿಕರು, ನಮ್ಮ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳು, ಎಲ್ಲ ಮುಖಂಡರುಗಳು ಈ ಏನು ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು.